ಸಹಜವಾಗಿ ಸಾರಿಗೆ ನೌಕರರ ಮುಷ್ಕರ ಪ್ರಯಾಣಿಕರಿಗೆ ಸಮಸ್ಯೆ ಆಯಿತು. ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಈ ಒಂದು ಬಂದ್ನ ಮುಷ್ಕರ ತಟ್ಟಿತು. ಸಾವಿರಾರು ಬಸ್ಗಳ ಸಂಚಾರ ಸ್ಥಗಿತಗೊಂಡಿತ್ತು. ಡಿಪೋದಲ್ಲೇ ಬಂದ್ ಆಗಿತ್ತು. ಕೊಪ್ಪಳ, ಕೋಲಾರದಲ್ಲಿ bus ಮೇಲೆ ಕಲ್ಲು ತೂರಾಟ ಆಯಿತು. K S R T C ಬಸ್ಗಳ ಗಾಜು ಪುಡಿ ಪುಡಿ ಆಯಿತು. ಪ್ರಯಾಣಿಕರು ಶಾಕ್ ಆದರು. ಯಾಕಂದರೆ ಹುಬ್ಬಳ್ಳಿಯಲ್ಲಿ bus ಸಂಚಾರದ ವೇಳೆ ಎಸ್ಕಾರ್ಟ್ ಭದ್ರತೆ ಕೊಡಲಾಯಿತು ಬಸ್ಗಳಿಗೆ. ಸರ್ಕಾರ ನೌಕರರ ಈ ಒಂದು ತಿಕ್ಕಾಟದಲ್ಲಿ ಜನ ಕಂಗಾಲಾಗಿದ್ರು. ಡಿಪೋ ಸೇರಿದ ನೂರಾರು ಬಸ್ಗಳು, ಯಾಕಂದರೆ ಯಾರು ನಿನ್ನೆ ಮಧ್ಯಾಹ್ನ ಡ್ಯೂಟಿಗೆ ಹತ್ತಿರೋ ಅವ್ರು ಇವತ್ತು ಮಧ್ಯಾಹ್ನದವ್ರಿಗೆ ಡ್ಯೂಟಿ ಮಾಡಿದ್ರು. ಬೆಳಗ್ಗೆ ಮುಂಜಾನೆ ಬಂದು ಯಾರು ಡ್ಯೂಟಿ ಮಾಡಬೇಕಿತ್ತು ಅವ್ರು ಬಹುತೇಕ ಬಂದು ಡ್ಯೂಟಿ ಮಾಡಲಿಲ್ಲ, ಬಂದ್ನಲ್ಲಿ ಭಾಗಿಯಾದರು. ಹಾಗಾಗಿ ನಿಲ್ದಾಣದಲ್ಲೇ ಜನ ಕೂತ್ಕೊಂಡಿದ್ರು. ಮೆಜೆಸ್ಟಿಕ್ bus ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳನ್ನ ಬಿಟ್ಟಿದ್ರು. S M K Chikkaballapur to Bangalore ಖಾಸಗಿ ಬಸ್ಗಳು ಕೂಡ ಇವತ್ತು K K S R T C bus stop ಮೆಜೆಸ್ಟಿಕ್ಗೆ ಬಂದಿದ್ದು. ಕಾರಣ ಎಷ್ಟೇ, ಸರ್ಕಾರಿ bus ಇಲ್ಲ ಅನ್ನೋ ಖಾಸಗಿ ಬಸ್ನಾರ ಓಡಿಸ್ತೀವಿ ಅಂತ ಸರ್ಕಾರದ ಸವಾಲು ಹಾಕೊಂಡಿದ್ರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಆ ಖಾಸಗಿ ಬಸ್ನವ್ರು ಮನೆ ಹಾಳು ಮಾಡಿದ್ದು ಸರ್ಕಾರವೇ. ಯಾಕೆ ಅಂತಂದ್ರೆ ಗ್ಯಾರಂಟಿ ಮಹಿಳೆಯರಿಗೆ ಫ್ರೀ ಕೊಟ್ಟಾಗ ಹೆಂಗಸರೆಲ್ಲ ಸರ್ಕಾರಿ bus ಕತ್ತಕ್ಕೆ ಶುರುವಾದರು, ಗಂಡಸರು ಕರ್ಕೊಂಡು ಹತ್ತಿದ್ರು. ಏಯ್ ನನಗೆ ಫ್ರೀ, ನಿನಗೆ ತಾನೇ ಟಿಕೆಟ್ ಬಾ ಅಂತ. ಖಾಸಗಿ ಬಸ್ಕೋರು ಎರಡು ಟಿಕೆಟ್ ತಗೋಬೇಕಾಯ್ತಲ್ಲ. ಪಾಪ ಡ್ರೈವರ್ ಹೇಳ್ತಾ ಇರಲ್ಲಿ, driver conductor, Chikkaballapur route S M K bus driver and conductor, ಈ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಫ್ರೀ ಕೊಡೋಕೆ ಮುಂಚೆ ಸರ್ ಡ್ರೈವರ್ಗೆ ಇಪ್ಪತ್ತೈದು ಸಾವಿರ ಸಂಬಳ ಇತ್ತು, ಕಂಡಕ್ಟರ್ಗೆ ಇಪ್ಪತ್ತು ಸಾವಿರ ಸಂಬಳ ಇತ್ತು. ಕೊಟ್ಟ ಮೇಲೆ ನಮ್ಮ ಆದಾಯ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಲೆಕ್ಷನ್ ಆಗೋದು ಐದೈದು ಸಾವಿರ ಕುಸಿತು. ಆಗ ನಮ್ಮ ಸಂಬಳ ಐದೈದು ಸಾವಿರ ಕಡಿಮೆ ಮಾಡಿದ್ರು ಅಂತ. ಸೊ ಹೀಗಾಗಿ ಇನ್ನು ಖಾಸಗಿ ಬಸ್ಗಳು ಈ ಟೈಮಲ್ಲಿ ಒಂದಷ್ಟು ಹೆಚ್ಚು ಇದು ಮಾಡಲಿಕ್ಕೆ ಹೊರಟರು, ಅಂದರೆ ಕಲೆಕ್ಷನ್ ಮಾಡಬೇಕಲ್ಲ, ಅವರು ಅನಿವಾರ್ಯತೆ ಬಿದ್ದಂಗಿತ್ತು. ಸೊ ಹಾಗಾಗಿ ಮೆಜೆಸ್ಟಿಕ್ bus ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ದರ್ಬಾರಿತ್ತು. ಹನ್ನೆರಡು ಸಾವಿರ ಕೊಟ್ಟು ಬೆಂಗಳೂರಿಂದ ಮಂಗಳೂರಿಗೆ ಪ್ರಯಾಣ ಅನ್ನೋ ಒಂದು ಸುದ್ದಿಯನ್ನು ನಮ್ಮವರು ಮೆನ್ಷನ್ ಮಾಡಿದ್ದಾರೆ. ಬಟ್ ನನ್ನ ಪ್ರಕಾರ ಅಷ್ಟೆಲ್ಲ ಸಾಧ್ಯತೆಗಳಿರಲ್ಲ, ಆಗಿರಲ್ಲ ಅಂತ ಅನ್ಕೋತೀನಿ. ಸೊ ಇಂತೆಲ್ಲ ಒಂದಷ್ಟು ಅಧ್ವಾನಗಳು ನಡೀತು. ಬಟ್ ಒಂದಂತೂ ವಿಷಯ ಇಲ್ಲಿ ಸತ್ಯ, ಖಾಸಗಿ bus ಅವ್ರನ್ನೂ ಕೂಡ ಸರ್ಕಾರ ತನ್ನ ನೀತಿ ನಿಲುವಿನಿಂದ ಹಾಳು ಮಾಡಿದೆ. ಖಾಸಗಿ bus ಓನರ್ಗಳು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಖಾಸಗಿ bus ಸಿಬ್ಬಂದಿ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವಂಥ ಸನ್ನಿವೇಶ ನಿರ್ಮಾಣ ಮಾಡೋ ಸರ್ಕಾರ. ಇವರು ಸರ್ಕಾರಿ ನೌಕರರು, ಸಾರಿಗೆ ನೌಕರರು ಪ್ರತಿಭಟನೆ ಮಾಡಿದಾಗ ಅವ್ರು ಕರ್ಕೊಂಡ್ಬಂದು ನಿಲ್ಸೋದು ಭಾಳ ದುರಂತ ಅನ್ಸು ನಾನು ಮೆಜೆಸ್ಟಿಕ್ ಇವತ್ತು ಕವರೇಜ್ಗೆ ಹೋದಾಗ. ಯಾಕಂದರೆ ಸರ್ಕಾರದ ನಿರ್ಧಾರಗಳು ಯಾವ ಮಟ್ಟಿಗೆ ವ್ಯವಸ್ಥೆನ ಒಂದಷ್ಟು ವ್ಯತ್ಯಾಸ ಮಾಡುತ್ತೆ, ಹಾಳು ಮಾಡುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿಂದ ಆಗಿತ್ತು ಅಂದರೆ ತಪ್ಪೇನಿಲ್ಲ. ಇನ್ನೊಂದಷ್ಟು ವಿಷಯಗಳು ಏನು ಅಂತಂದರೆ, ತಿಪಟೂರು bus ನಿಲ್ದಾಣದಲ್ಲಿ ಕೂಡ ಪ್ರಯಾಣಿಕರು ಬಸ್ಗಳು ಸಿಗದೆ ಒದ್ದಾಡ್ತಿದ್ರು. ಸಹಜ, ಬಂದಂದಾಗ ಹಾಗೇ ಆಗುತ್ತೆ, ಅದರಲ್ಲಿ ಅಂತೆ ಬಂದಾಗುತ್ತೆ ಅಂತ ಒಂದು ವಾರದಿಂದ ಗೊತ್ತಿತ್ತು. ಸೊ ಆಲ್ಟರ್ನೇಟಿವ್ ವ್ಯವಸ್ಥೆಗಳು ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಬಂದ್ ಮಾಡೋದು ಅವ್ರಿಗೆ ಸಮಸ್ಯೆ ಆಯಿತು ಅಂತ ತಾನೇ ಬಂದ್ ಮಾಡಿದ್ದು. ಸಾರಿಗೆ ನೌಕರರಿಗೆ ಸಮಸ್ಯೆ ಆಯಿತು, ಬಂದ್ ಮಾಡಿದ್ರು. ಆ ಬಂದಿದ್ದ ಜನಸಾಮಾನ್ಯರಿಗೆ ಸಮಸ್ಯೆ ಆಯಿತು, ನೋ ಡೌಟ್, ಸತ್ಯಾನೇ. ಬಟ್ ಆ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೌಕರರ ಹೊಟ್ಟೆಪಾಡು, ಹಾಗಾಗಿ ಅವ್ರು ಪ್ರತಿಭಟನೆ ಮಾಡಿದ್ದಾರೆ. ಅವ್ರನ್ನ ದೂಷಣೆ ಮಾಡೋಲ್ಲ ಅರ್ಥ ಇಲ್ಲ. ಆದರೆ ಅವ್ರಿಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡದೆ ಆಟ ಆಡಿಸ್ತಾರಲ್ಲ ಸರ್ಕಾರದವರು, ಅವ್ರದ್ದು ಸಮಸ್ಯೆ, ಅವ್ರಿಗೆ ಡಿಶಾಪ್ ಹಾಕ್ಬೇಕಾಗತ್ತೆ. ನೀವು ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.